ನವಲಗುಂದ ಸಹಾಯಕ ಕೃಷಿ ನಿರ್ದೇಶಕರ ಕಾರ್ಯಾಲಯದ ಶಿಥಿಲಾವಸ್ಥೆ ಕುರಿತು ನಿಮ್ಮ JSK Kannada news ಜನಪರ ಕಾಳಜಿ ಇಟ್ಟುಕೊಂಡು ಕಳೆದ 2 ದಿನಗಳಲ್ಲಿ ಉದುರಿ ಬಿದ್ದ ಸಹಾಯಕ ಕೃಷಿ ನಿರ್ದೇಶಕರ ಕಾರ್ಯಾಲಯದ ಸ್ಲ್ಯಾಬ್ ಮತ್ತು ಯಾವ ಕ್ಷಣದಲ್ಲಿ ಬೀಳುತ್ತೋ ಕೃಷಿ ನಿರ್ದೇಶಕರ ಕಚೇರಿ ಎಂಬ ಶೀರ್ಷಿಕೆಯಡಿ ಸುದ್ದಿಗಳನ್ನು ಬಿತ್ತರಿಸಿತು. ಇನ್ನು ಈ ಸುದ್ದಿಯನ್ನು ನೋಡಿದ ಶಾಸಕ ಎನ್.ಎಚ್.ಕೋನರಡ್ಡಿ ಇಂದು ಕೃಷಿ ಸಹಾಯಕ ನಿರ್ದೇಶಕರ ಕಚೇರಿಗೆ ಭೇಟಿ ನೀಡಿ ಕಟ್ಟಡ ಪರಿಶೀಲನೆ ನಡೆಸಿದರು. ಕಾರ್ಯಾಲಯದ ಪಕ್ಕ ಖಾಲಿ ಇರುವ ಜಾಗದಲ್ಲಿ ನೂತನ ಕಚೇರಿ ಕಟ್ಟಲು ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿದರು. ಅಲ್ಲದೆ ಬಹುಬೇಗನೆ ಕಟ್ಟಡ ಕಾಮಗಾರಿ ಪ್ರಾರಂಭಿಸಲು ಸಂಬಂಧಪಟ್ಟ ಇಲಾಖೆಗೆ ಸೂಚನೆ ನೀಡಿದರು. ಇದು ನಿಮ್ಮ JSK Kannada news impact ಆಗಿದೆ. JSK Kannada news, Navalgund.